Hi friends, welcome back to Maitri's Cooking and Creations. ನನ್ನ ಹತ್ರ ಇವತ್ತು ಮಾವಿನಕಾಯಿ ಇದೆ. ಮಾವಿನಕಾಯಿ ಇದೆ ಅಂದ್ಕೊಳ್ಳೆ ನೀವು ಅನ್ಕೋತಾ ಇರ್ಬೋದು ಮಾವಿನಕಾಯಿಂದ ನಾನು ಏನು ಮಾಡ್ತಾ ಇದ್ದೀನಿ ಅಂತ. ಮಾವಿನಕಾಯಿಂದ ನಾನು ಇವತ್ತು ದಿಢೀರಾಗಿ ಮಾಡುವಂಥ ಉಪ್ಪಿನಕಾಯಿನ ಮಾಡ್ತಾ ಇದ್ದೀನಿ. ಇನ್ಸ್ಟಂಟಾಗಿ ಮಾಡುವಂಥ ಉಪ್ಪಿನಕಾಯಿ ಅಂತಂದರೆ ಎಲ್ಲರಿಗೂ ತುಂಬಾ ಈಸಿ ಆಗುತ್ತೆ ಅಲ್ವಾ, ಬೇಗ ಮಾಡ್ಬೋದು. ಮತ್ತು ಈ ಉಪ್ಪಿನಕಾಯಿ ತುಂಬ ರುಚಿಕರವಾಗಿಯೂ ಕೂಡ ಇರುತ್ತೆ. ನಮಗೆ ಎರಡೂ ಆಗುತ್ತೆ ಅಂದರೆ ನಾವು ಬೇಗ ಬೇಗ ಮಾಡ್ತೀವಿ ಅಲ್ವಾ, ಟೇಸ್ಟ್ ಕೂಡ ಇರುತ್ತೆ, ಕೆಲಸ ಕೂಡ ಕಡಿಮೆ. ಈ ಉಪ್ಪಿನಕಾಯಿ ಮಾಡೋದಕ್ಕೆ ಮಸಾಲೆಯನ್ನು ನಾವು ಹುರಿಬೇಕು ಅಂತ ಇರಲ್ಲ, ಮಸಾಲೆ ಪೌಡರ್ ಮಾಡುವಂಥ ಕೆಲಸ ಇರಲ್ಲ, ಏನೂ ಇಲ್ಲದೇ ನಾವು ಅರ್ಜೆಂಟಾಗಿ ಉಪ್ಪಿನಕಾಯಿನ ಮಾಡ್ಬೋದು. ಈ ಉಪ್ಪಿನಕಾಯಿ ಮಾಡುವಂಥ ಸುಲಭ ವಿಧಾನವನ್ನು ನಾನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ್. ಹಾಗೆ ಈ ಉಪ್ಪಿನಕಾಯಿ ತುಂಬ ರುಚಿಕರವಾಗಿ ಕೂಡ ಆಗುತ್ತೆ. ನೀವು ಖಂಡಿತ ಟ್ರೈ ಮಾಡಿ ಮನೆಯಲ್ಲಿ. ಈ ಉಪ್ಪಿನಕಾಯಿ ಅನ್ನ ಜೊತೆಗೂ ಚೆನ್ನಾಗಿರುತ್ತೆ, ಚಪಾತಿ ದೋಸೆ ಜೊತೆಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ಉಪ್ಪಿನಕಾಯಿ ಖಾಲಿ ಆಯಿತು ಅಂತಂದರೆ ಇವಾಗಂತೂ ಮಾವಿನಕಾಯಿ ಸೀಸನ್ ಇದ್ದೇ ಇದೆ. ಮಾವಿನಕಾಯಿ ಸುಲಭವಾಗಿ ಎಲ್ಲ ಕಡೆ ಸಿಗುತ್ತೆ. ಈ ಮಾವಿನಕಾಯಿನ ತೊಗೊಂಡ್ಬಂದು ನಾವು ಉಪ್ಪಿನಕಾಯಿನ ಮಾಡ್ಬೋದು. ತುಂಬ ಜಾಸ್ತಿ ಕ್ವಾಂಟಿಟಿ ಕೂಡ ಆಗುತ್ತೆ. ನಾನು ಇಷ್ಟೇ ಮಾವಿನಕಾಯಿಗೆ ಎಷ್ಟೊಂದು ಉಪ್ಪಿನಕಾಯಿ ಮಾಡ್ತೀನಿ ಅಂತ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಬನ್ನಿ ಫ್ರೆಂಡ್ಸ್, ಇವಾಗ ಈ ಮಾವಿನಕಾಯಿನ ನಾವು ಮೊದಲು ಚೆನ್ನಾಗಿ ವಾಶ್ ಮಾಡಿ ಒರೆಸಿಟ್ಕೊಂಡು ನಂತರ ಇದನ್ನು ನಾವು ನೀರೇನು ತಾಗಿಸ್ದೇನೆ ಕಟ್ ಮಾಡಿ ಆಮೇಲೆ ಮಾಡೋಣ. ಸ್ಟಾರ್ಟ್ ಮಾಡ್ತೀನಿ ಮಾಡೋದಕ್ಕೆ. ಹಾಗೆ ಫ್ರೆಂಡ್ಸ್, ನೀವು ನನ್ನ ಚಾನಲನ್ನು ಇನ್ನೂ ತನಕ ಸಬ್ಸ್ಕ್ರೈಬ್ ಮಾಡ್ಕೊಂಡೇ ಇಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಕೂಡ ಮಾಡಿ.
ಮೊದಲಿಗೆ ನಾವು ಉಪ್ಪನ್ನು ಸ್ವಲ್ಪ ಬಿಸಿ ಮಾಡಿ ಇಟ್ಕೋಬೇಕು. ಉಪ್ಪನ್ನು ಬಿಸಿ ಮಾಡಿ ಇಟ್ಕೊಂಡು ಮಾವಿನಕಾಯನ್ನು ಕಟ್ ಮಾಡಿದರೆ ಉಪ್ಪು ಕೂಡ ಚೆನ್ನಾಗಿ ತಣ್ಣಗಾಗತ್ತೆ. ನನಗೆ ಉಪ್ಪನ್ನು ಬಿಸಿ ಮಾಡೋ ಹೊತ್ತಿಗೆ ವಿಡಿಯೋ ಮಾಡೋದಕ್ಕೆ ಆಗಿಲ್ಲ, ಮರ್ತುಬಿಟ್ಟೆ. ಅದಕ್ಕೋಸ್ಕರ ಉಪ್ಪನ್ನು ಬಿಸಿ ಮಾಡುವಂಥ ವಿಡಿಯೋ ಇಲ್ಲ. ನಂತರ ನೋಡಿ, ಇಲ್ಲಿ ಮಾವಿನಕಾಯಿನ ನಾನು ಸಣ್ಣದಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ಬೀಜವನ್ನು ತೆಗೆದು ನಾನು ಕಟ್ ಮಾಡ್ಕೋತಾ ಇದ್ದೀನಿ. ತುಂಬ ಬಲಿತಂತಹ ಮಾವಿನಕಾಯಿ ಎಲ್ಲ ಸ್ವಲ್ಪ ಎಳೆದಾಗಿತ್ತು, ಅದಕ್ಕೋಸ್ಕರ ನಾನು ಬೀಜವನ್ನು ಪೂರ್ತಿಯಾಗಿ ನಾನು ತೆಕ್ಕೊಂಡೆ. ನಂತರ ಈ ಮಾವಿನಕಾಯಿ ಮೆತ್ತಗಾಗಿರಬಾರ್ದು, ಇಂಪಾರ್ಟೆಂಟ್ ಅಂತಂದರೆ ಅದೇನೆ. ಮಾವಿನಕಾಯಿ ಚೆನ್ನಾಗಿ ಗಟ್ಟಿಯಾಗಿರುವಂಥ ಮಾವಿನಕಾಯಿನ ತೊಗೋಬೇಕಾಗತ್ತೆ. ಮೆತ್ತಗಾಗಿರುವಂಥ ಮಾವಿನಕಾಯಿ ಆದರೆ ಮಾವಿನಕಾಯಿ ಹೋಳು ಬೇಗನೆ ಮೆತ್ತಗಾಗಿಬಿಡುತ್ತೆ. ಗಟ್ಟಿಯಾಗಿರುವಂಥ ಮಾವಿನಕಾಯಿ ಆದರೆ ತುಂಬ ಕ್ರಂಚಿಯಾಗಿ ಮಾವಿನಕಾಯಿ ಹೋಳನ್ನು ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ಉಪ್ಪಿನಕಾಯಿ ಮಾಡಿದ ನಂತರ. ನೋಡಿ, ನಾನಿಲ್ಲಿ ಬೀಜವನ್ನು ತೆಕ್ಕೊಂಡು ನನಗೆ ಬೇಕಾದಂತಹ ಆಕಾರದಲ್ಲಿ ನಾನು ಕಟ್ ಮಾಡ್ಕೋತಾ ಇದ್ದೀನಿ. ಈ ಉಪ್ಪಿನಕಾಯಿನ ನಾವು ತುಂಬ ಟೈಮ್ ಕೂಡ ತಗೊಳ್ಳೋದಿಲ್ಲ ಮಾಡೋದಕ್ಕೆ. ನಾವು ಇದನ್ನು ಮಿಕ್ಸ್ ಮಾಡಿಟ್ಟು ಉಪ್ಪಿನಲ್ಲಿ ಉಪ್ಪೆಲ್ಲ ಚೆನ್ನಾಗಿ ಬೇಗನೆ ಕರಗಿದರೆ ಬೇಗನೆ ಕೂಡ ಮಾಡಲಿಕ್ಕಾಗತ್ತೆ. ಇಷ್ಟೇ ಕೆಲಸ ಇರೋದು ಇದಕ್ಕೆ. ಮಾವಿನಕಾಯಿ ಹೆಚ್ಚೋದು, ಉಪ್ಪನ್ನು ನಾವು ಬಿಸಿ ಮಾಡೋದು, ಇದು ಎರಡೇ ಕೆಲಸ ಇರುತ್ತೆ. ನೋಡಿ, ಇಲ್ಲಿ ಉಪ್ಪು ನಾನು ಬಿಸಿ ಮಾಡಿಟ್ಟಂಥ ಉಪ್ಪು ಚೆನ್ನಾಗಿ ತಣ್ಣಗಾಗಿದೆ. ಇಲ್ಲಿ ನೋಡಿ, ಮಾವಿನಕಾಯಿ ನಾನು ತಗೊಂಡಿದ್ದಂಥ ಮಾವಿನಕಾಯಿ ನಾಲ್ಕೊಂದು ನಾಲ್ಕರಿಂದ ಐದು ಕಪ್ನಷ್ಟು ಇತ್ತು. ಇದಕ್ಕೆ ನಾನು ಒಂದು ಕಪ್ನಷ್ಟು ಉಪ್ಪನ್ನು ಹಾಕಿದ್ದೀನಿ ಅಳತೆ.
ಅಷ್ಟು ಉಪ್ಪನ್ನು ಒಂದೇ ಸಲ ಹಾಕಬೇಕು ಅಂತ ಇಲ್ಲ, ನೀವು ಸ್ವಲ್ಪ ರುಚಿ ನೋಡಿಕೊಂಡು ಉಪ್ಪು ಬೇಕು ಅಂತ ಅನಿಸಿದರೆ ಮತ್ತೆ ಉಪ್ಪನ್ನು ಮಿಕ್ಸ್ ಮಾಡಲಿಕ್ಕಾಗುತ್ತೆ. ನಾನಿಲ್ಲಿ ಅಳತೆ ಏನು ಮಾಡಿಲ್ಲಾಗಿತ್ತು, ಮತ್ತೆ ಬೇಕು ಅಂತ ನಾನು ಹಾಗೆಯೇ ಮಿಕ್ಸ್ ಮಾಡಿದೆ, ಕರೆಕ್ಟಾಗಿತ್ತು ರುಚಿ. ನೋಡಿ, ಇಲ್ಲಿ ನಾನು ಸ್ವಲ್ಪ ಕೊಬ್ಬರಿ ಎಣ್ಣೆಯನ್ನು ಬಿಸಿಗಿಟ್ಟುಕೊಂಡೆ. ಕೊಬ್ಬರಿ ಎಣ್ಣೆಯಲ್ಲಿ ನಾನಿಲ್ಲಿ ಸಾಸಿವೆ ಹಾಗೆ ಮೆಂತ್ಯವನ್ನು ಹಾಕಿದ್ದೀನಿ, ಸ್ವಲ್ಪ ಜೀರಿಗೆ ಮತ್ತು ಇಂಗು ಜಾಸ್ತಿ ಹಾಕಿದ್ದೀನಿ. ಹಾಕಿ ಒಗ್ಗರಣೆಯನ್ನು ಮಾಡ್ತಾಯಿದ್ದೀನಿ. ಒಗ್ಗರಣೆಯನ್ನು ಮೊದಲೇ ಮಾಡಿಟ್ಕೊಂಡ್ರೆ ಒಗ್ಗರಣೆ ಬೇಗ ತಣ್ಣಗಾಗುತ್ತೆ. ತಣ್ಣಗಾದಂಥ ಒಗ್ಗರಣೆಯನ್ನಷ್ಟೇ ಹಾಕಬೇಕಾಗತ್ತೆ. ಬಿಸಿ ಇರುವಂಥ ಒಗ್ಗರಣೆಯನ್ನು ಯಾವತ್ತೂ ಉಪ್ಪಿನಕಾಯಿಗೆ ಹಾಕಲೇಬಾರ್ದು. ನೋಡಿ, ಇವಾಗ ಈ ಮಾವಿನಕಾಯಿ ಎಷ್ಟು ಚೆನ್ನಾಗಿ ನೀರು ಬಿಟ್ಕೊಂಡಿದೆ ಅಂತ ನೀವೇನೇ ನೋಡ್ಬೋದು. ನಾನಿದು ಬೆಳಗ್ಗೆನೇ ಕಟ್ ಮಾಡಿಟ್ಟಿದ್ದೆ. ಬೆಳಗ್ಗೆ ಕಟ್ ಮಾಡಿದರೆ ಮಧ್ಯಾಹ್ನದ ಹೊತ್ತಿಗೆಲ್ಲ ನೋಡಿ ಎಷ್ಟು ಚೆನ್ನಾಗಿ ನೀರು ಬಿಟ್ಕೊಂಡು ಉಪ್ಪೆಲ್ಲ ಕರಗಿ ಚೆನ್ನಾಗಾಗಿದೆ ಅಂತ, ಎಷ್ಟೊಂದು ನೀರಿದೆ ಅಂತ ನೀವೇನೇ ನೋಡ್ಬೋದು. ಎಕ್ಸ್ಟ್ರಾ ನೀರು ಯಾವುದೇ ನೀರನ್ನು ಆ್ಯಡ್ ಮಾಡುವಂಥ ಅವಶ್ಯಕತೆ ಇರಲ್ಲ. ನಾನು ಇದಕ್ಕೆ ಒಂದು ಕಪ್ನಷ್ಟು ಮೆಣಸಿನ ಪುಡಿಯನ್ನು ಕೂಡ ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ ಪುಡಿಯನ್ನು ಹಾಕ್ಕೋಬೋದು. ನಿಮ್ಮ ಮನೆಯಲ್ಲಿ ಜಾಸ್ತಿ ಖಾರ ತಿಂತೀರಾ ಅಂತಂದರೆ ಖಾರವನ್ನು ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು. ಮೀಡಿಯಮ್ ಖಾರ ತಿಂತೀರಾ ಅಂತಂದರೆ ನಾನಿವಾಗ ಹಾಕಿದಂಥ ಅಳತೆಯ ಮೆಣಸಿನ ಪುಡಿ ಸಾಕಾಗುತ್ತೆ. ಕಡಿಮೆ ಖಾರ ತಿನ್ನೋದಿದ್ದರೆ ಕಡಿಮೆ ಹಾಕ್ಕೋಬೋದು. ನೋಡಿ, ಎಷ್ಟು ಚೆನ್ನಾಗಿ ಕಲರ್ ಕೂಡ ಬಂದಿದೆ ಅಂತ ನೀವೇನೇ ನೋಡ್ಬೋದು. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನನಗೆ ಇವಾಗಲೇ ಈ ಮಾ ಉಪ್ಪಿನಕಾಯಿನ ಯಾವ ರೀತಿಯಾಗಿದೆ ಅಂತ ಸ್ವಲ್ಪ ಸ್ವಲ್ಪ ತಿಂದು ಟೇಸ್ಟ್ ಮಾಡಬೇಕು ಅಂತ ಅನ್ನಿಸ್ತಾ ಇತ್ತು. ನೋಡಿ, ಇಲ್ಲಿ ಈ ಒಗ್ಗರಣೆ ಅರ್ಧ ತಣ್ಣಗಾಗಿದೆ. ಇವಾಗ ನಾನು ಅರ್ಧ ತಣ್ಣಗಾದ ನಂತರ ಒಂದು ಚಮಚದಷ್ಟು ಅರಿಶಿನ ಪುಡಿಯನ್ನು ಹಾಕ್ತಾ ಇದ್ದೀನಿ. ಒಗ್ಗರಣೆ ತುಂಬ ಬಿಸಿಯಾಗಿರುವಾಗಲೇ ನಾವು ಅರಿಶಿನ ಪುಡಿಯನ್ನು ಹಾಕಿದರೆ ಉಪ್ಪಿನಕಾಯಿ ಕಲರು ಚೆನ್ನಾಗಿ ಬರಲ್ಲ, ಕಪ್ಪಗಾಗಿಬಿಡುತ್ತೆ ಅರಿಶಿನ ಪುಡಿ. ಹಾಗೆಯೇ ಒಗ್ಗರಣೆ ಪೂರ ತಣ್ಣಗಾದ ನಂತರನೂ ಅರಿಶಿನ ಪುಡಿಯನ್ನು ಹಾಕಿದರೆ ಆ ಅರಿಶಿಣದ ಹಸಿ ವಾಸನೆ ಕೂಡ ಇರುತ್ತೆ ಉಪ್ಪಿನಕಾಯಲ್ಲಿ. ಅದಕ್ಕೋಸ್ಕರ ಎಣ್ಣೆ ಅರ್ಧ ತಣ್ಣಗಾಗಿರುತ್ತಲ್ವ, ಸ್ವಲ್ಪ ಉಗುರು ಬಿಸಿ ಅಂತ ಹೇಳ್ತಾರಲ್ವ, ಆ ಹದದಲ್ಲಿ ಇದ್ದಾವಾಗ ಅರಿಶಿನ ಪುಡಿಯನ್ನು ಹಾಕಿ ಇಡಬೇಕು. ನಂತರ ಇವಾಗ ನೋಡಿ, ಪೂರ್ತಿಯಾಗಿ ತಣ್ಣಗಾದಂತಹ ಒಗ್ಗರಣೆಯನ್ನು ನಾನಿಲ್ಲಿ ಉಪ್ಪಿನಕಾಯಿಗೆ ಹಾಕಿ ಮಿಕ್ಸ್ ಮಾಡಿದ್ದೀನಿ. ಎಷ್ಟು ಚೆನ್ನಾಗಿ ಪರಿಮಳ ಬರುತ್ತೆ. ನೀವು ಕೂಡ ಮನೆಯಲ್ಲಿ ಮಾಡಿದಾಗ ನಿಮ್ಗನ್ಸುತ್ತೆ. ನಿಮಗೇನಾದರೂ ಇಂಗಿನ ಪರಿಮಳ ಇಷ್ಟ ಆಗಲ್ಲ ಅಂತಿದ್ರೆ ನೀವು ಬೇಕಿದ್ರೆ ಬೆಳ್ಳುಳ್ಳಿಯನ್ನು ಕೂಡ ಜಜ್ಜಿ ಒಗ್ಗರಣೆಯಲ್ಲಿ ಮಿಕ್ಸ್ ಮಾಡ್ಕೋಬೋದು. ಬೆಳ್ಳುಳ್ಳಿ ಹಾಕೋದಿದ್ರೆ ಮೊದಲೇ ಬೆಳ್ಳುಳ್ಳಿಯನ್ನು ಹಾಕ್ಕೊಂಡು ನಂತರ ಸಾಸಿವೆ ಮೆಂತ್ಯವನ್ನೆಲ್ಲ ಹಾಕಬೇಕಾಗತ್ತೆ ನೀವು. ನಾನು ಇಂಗನ್ನು ಹಾಕಿರೋದ್ರಿಂದ ಕೊನೆಯಲ್ಲಿ ಇಂಗನ್ನು ಹಾಕಿದ್ದೀನಿ. ನೋಡಿ, ಇವಾಗ ಎಲ್ಲವನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ರೆ ಉಪ್ಪಿನಕಾಯಿ ತಯಾರಾಗಿಬಿಡುತ್ತೆ. ಒಂದ್ಸಲ ಬೇಕಿದ್ರೆ ನಾವು ಸ್ವಲ್ಪ ರುಚಿಯನ್ನು ನೋಡಿದರೆ ಉಪ್ಪು ಖಾರ ಎಲ್ಲ ಸಮನಾಗಿದೆಯಾ ಅಂತ ಬೇಕು ಅಂದರೆ ಇವಾಗ ಆ್ಯಡ್ ಮಾಡಲಿಕ್ಕೆ ಬರುತ್ತೆ. ಉಪ್ಪು ಬೇಕು ಅಥವಾ ಖಾರ ಬೇಕು ಅಂತಾದರೆ ಸ್ವಲ್ಪ ಆ್ಯಡ್ ಮಾಡ್ಬೋದು. ನಾನು ಒಂದು ಸ್ವಲ್ಪ ಟೇಸ್ಟ್ ಮಾಡಿ ನೋಡಿದೆ, ತುಂಬ ರುಚಿಕರವಾಗಿತ್ತು. ಎಲ್ಲನೂ ಹದವಾಗಿ ಇತ್ತು, ಖಾರ ಉಪ್ಪು ಹುಳಿ ಎಲ್ಲನೂ ಹದವಾಗಿತ್ತು. ಅದಕ್ಕೋಸ್ಕರ ನಾನು ಸರಿಯಾಗಿದೆ ಅಂತ ಅಂದ್ಕೊಂಡು ಈಗ ಈ ಉಪ್ಪಿನಕಾಯಿನ ಸ್ಟೋರ್ ಮಾಡಿ ಇಡ್ತಾ ಇದ್ದೀನಿ. ಗಾಜಿನ ಬಾಟ್ಲಲ್ಲೇ ಸ್ಟೋರ್ ಮಾಡಿ ಇಡಬೇಕು ಯಾವತ್ತೂ ಉಪ್ಪಿನಕಾಯಿನ. ಬೇರೆ ಪ್ಲಾಸ್ಟಿಕ್ ಬಾಟ್ಲಲ್ಲೆಲ್ಲ ಹಾಕೋದಕ್ಕೆ ಹೋಗಬೇಡಿ.
ಗಾಜಿನ ಬಾಟ್ಲಲ್ಲಿ ಸ್ಟೋರ್ ಮಾಡಿಟ್ಟರೆ ಆರೋಗ್ಯಕ್ಕೂ ಕೂಡ ಒಳ್ಳೆಯದು ಅಂತ ಇದರಲ್ಲೇ ಸ್ಟೋರ್ ಮಾಡಬೇಕಾಗತ್ತೆ. ನೋಡಿ, ಎಷ್ಟೊಂದು ಉಪ್ಪಿನಕಾಯಿ ಆಯಿತು ಅಂತ ನೀವೇನೇ ನೋಡ್ಬೋದು. ನಾನೊಂದು ಆರರಿಂದ ಎಂಟು ಮಾವಿನಕಾಯಿಯನ್ನು ಕಟ್ ಮಾಡಿದ್ದೆ, ಅದರಿಂದ ಎಷ್ಟೊಂದೆಲ್ಲ ಉಪ್ಪಿನಕಾಯಿ ಆಗಿದೆ ಅಂತ ನೀವೇನೇ ನೋಡ್ಬೋದು. ಒಂದು ಕೆ ಜಿಯಷ್ಟು ಉಪ್ಪಿನಕಾಯಿ ಆಗಿದೆ ಇಷ್ಟು ಮಾವಿನಕಾಯಿಗೇನೆ. ಎಷ್ಟೊಂದು ಸುಲಭವಾಗಿ ಆಯ್ತಲ್ವ ಫ್ರೆಂಡ್ಸ್. ನಿಮಗೂ ಕೂಡ ಇಷ್ಟ ಆಯಿತು ಅಂತ ಅನ್ಕೋತಾ ಇದ್ದೀನಿ. ನೀವು ಕೂಡ ಖಂಡಿತ ಮಾಡಿ ನೋಡಿ ಫ್ರೆಂಡ್ಸ್. ಇನ್ನೊಂದು ವಿಡಿಯೋ ಜೊತೆಗೆ ಸಿಗ್ತೀನಿ. ಬಾಯ್ ಬಾಯ್.